ಪ್ರೊಡಕ್ಷನ್ ಸಿನಿಮಾಗಳು ಅಂದಾಗ ಅಲ್ಲೊಂದು ತುಂಬಾ ರಿಚ್ ಪ್ರೊಡಕ್ಷನ್ ಎದ್ದು ಕಾಣಿಸ್ತಾ ಇತ್ತು. ಅವರ ಒಂದು ಸಿನಿಮೋತ್ಸಾಹದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸಿನಿಮಾ ಅಂದರೆ ದ್ವಾರಕೀಶ್ ಅವ್ರು ಸರ್. ದ್ವಾರಕೀಶ್ ಅಂದರೆ ಸಿನಿಮಾ ಭಾಳ ಅಗಾಧವಾದ ಪ್ರೀತಿ ಸಿನಿಮಾ ಅದು. ಆಮೇಲೆ ಯಾರನ್ನು ಚೆನ್ನಾಗಿ ಮಾಡೋ ಕಲಾವಿದ್ರು ಕಂಡ್ರೆ ಬಾರೋ ಇಲ್ಲಿ ಪುಟ್ಟ ಅಂತ ಕರೆದು ಮಾತಾಡ್ಸೋರು. ಇನ್ಫ್ಯಾಕ್ಟ್ ನನಗೆ ಬನ್ನಿ ಸಿನಿಮಾಗೆ ಅವಾರ್ಡ್ ಬಂದಾಗ, ಸ್ಟೇಟ್ ಅವಾರ್ಡ್ ಬಂದಾಗ ಜೂರಿ ಪ್ಯಾನಲ್ ಇವರಿದ್ರು. ನಂಗೆ ಚೆನ್ನಾಗಿ ನೆನಪಿದೆ ಸರ್. ಫೋನ್ ಮಾಡಿ ಕನಿಷ್ಠ 6-7 ನಿಮಿಷ ಅತ್ತಿದ್ದಾರೆ ಅವರು. ಪಾತ್ರದ ಬಗ್ಗೆ ಮಾತಾಡಿ 6-7 ನಿಮಿಷ ಕಣ್ಣೀರಿಟ್ಟಿದ್ದಾರೆ. ಆ ಪಾತ್ರದ ಬಗ್ಗೆ ಮಾತಾಡಿದ್ದಾರೆ. ಆಮೇಲೆ ಅವ್ರು Vishnuvardhan ಸಿನಿಮಾದಲ್ಲಿ ನಾನು ಕ್ಯಾಸ್ಟ್ ಮಾಡಿದರು, ಆಯುಷ್ಮಾನ್ ಭವದಲ್ಲಿ ಕ್ಯಾಸ್ಟ್ ಮಾಡಿದರು. ಅವ್ರ ಉತ್ಸಾಹ ತುಂಬ ದೊಡ್ಡದು ಸರ್. ಮತ್ತು ಅವರು ನಾನು ಅವ್ರ ಕಣ್ಣರಳಿಸಿ ಸ್ಕ್ರೀನ್ ಮೇಲೆ ನೋಡ್ತಿದ್ದವ್ರು, ಅವ್ರ ಜೊತೆ ಕೆಲಸ ಮಾಡೋದು, ಅವ್ರ ಪ್ರೊಡಕ್ಷನ್ ಕೆಲಸ ಮಾಡಿರೋದು. ನಮ್ಗೆ ಅವ್ರು ಅನ್ನ ಕೊಟ್ಟಿದ್ದಾರೆ, ಅವಕಾಶ ಕೊಟ್ಟಿದ್ದಾರೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ಅವ್ರನ್ನ ಕಳ್ಕೊಂಡಿರೋ ದುಃಖ ಭರಿಸೋ ಶಕ್ತಿ ಸಿಗಲಿ. ಕನ್ನಡ ಚಿತ್ರರಂಗದಲ್ಲಿ ಇಂಥ ಧೀಮಂತರು ಹೋಗ್ತಿರೋದು ಭಾಳ ದುಃಖ ಸಂಗತಿ. ಅವ್ರು ಇರಬೇಕು ಸರ್, ಮಾರ್ಗದರ್ಶನ ಮಾಡ್ತಾ ಇರಬೇಕು. ಭಾಳ ಬೇಸರ ಅನಿಸುತ್ತೆ. ಇದಕ್ಕಿಂತ ಇನ್ನೂ ಹೆಚ್ಚು ಹೇಳೋದು ಕಷ್ಟ ಆಗುತ್ತೆ ಸರ್. Thank you.
Production ಸಿನಿಮಾಗಳು ಅಂದಾಗ ಅಲ್ಲೊಂದು ತುಂಬಾ ರಿಚ್ ಪ್ರೊಡಕ್ಷನ್ ಎದ್ದು ಕಾಣಿಸ್ತಾ ಇತ್ತು. ಅವರ ಒಂದು ಸಿನಿಮೋತ್ಸಾಹದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸಿನಿಮಾ ಅಂದರೆ ದ್ವಾರಕೀಶ್ ಅವ್ರು ಸರ್. ದ್ವಾರಕೀಶ್ ಅಂದರೆ ಸಿನಿಮಾ ಭಾಳ ಅಗಾಧವಾದ ಪ್ರೀತಿ ಸಿನಿಮಾ ಅದು. ಆಮೇಲೆ ಯಾರನ್ನು ಚೆನ್ನಾಗಿ ಮಾಡೋ ಕಲಾವಿದ್ರು ಕಂಡ್ರೆ ಬಾರೋ ಇಲ್ಲಿ ಪುಟ್ಟ ಅಂತ ಕರೆದು ಮಾತಾಡ್ಸೋರು. ಇನ್ಫ್ಯಾಕ್ಟ್ ನನಗೆ ಬನ್ನಿ ಸಿನಿಮಾಗೆ ಅವಾರ್ಡ್ ಬಂದಾಗ, ಸ್ಟೇಟ್ ಅವಾರ್ಡ್ ಬಂದಾಗ ಜೂರಿ ಪ್ಯಾನಲ್ ಇವರಿದ್ರು. ನಂಗೆ ಚೆನ್ನಾಗಿ ನೆನಪಿದೆ ಸರ್. ಫೋನ್ ಮಾಡಿ ಕನಿಷ್ಠ 6-7 ನಿಮಿಷ ಅತ್ತಿದ್ದಾರೆ ಅವರು. ಪಾತ್ರದ ಬಗ್ಗೆ ಮಾತಾಡಿ 6-7 ನಿಮಿಷ ಕಣ್ಣೀರಿಟ್ಟಿದ್ದಾರೆ. ಆ ಪಾತ್ರದ ಬಗ್ಗೆ ಮಾತಾಡಿದ್ದಾರೆ. ಆಮೇಲೆ ಅವ್ರು Vishnuvardhan ಸಿನಿಮಾದಲ್ಲಿ ನಾನು ಕ್ಯಾಸ್ಟ್ ಮಾಡಿದರು, ಆಯುಷ್ಮಾನ್ ಭವದಲ್ಲಿ ಕ್ಯಾಸ್ಟ್ ಮಾಡಿದರು. ಅವ್ರ ಉತ್ಸಾಹ ತುಂಬ ದೊಡ್ಡದು ಸರ್. ಮತ್ತು ಅವರು ನಾನು ಅವ್ರ ಕಣ್ಣರಳಿಸಿ ಸ್ಕ್ರೀನ್ ಮೇಲೆ ನೋಡ್ತಿದ್ದವ್ರು, ಅವ್ರ ಜೊತೆ ಕೆಲಸ ಮಾಡೋದು, ಅವ್ರ ಪ್ರೊಡಕ್ಷನ್ ಕೆಲಸ ಮಾಡಿರೋದು. ನಮ್ಗೆ ಅವ್ರು ಅನ್ನ ಕೊಟ್ಟಿದ್ದಾರೆ, ಅವಕಾಶ ಕೊಟ್ಟಿದ್ದಾರೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ಅವ್ರನ್ನ ಕಳ್ಕೊಂಡಿರೋ ದುಃಖ ಭರಿಸೋ ಶಕ್ತಿ ಸಿಗಲಿ. ಕನ್ನಡ ಚಿತ್ರರಂಗದಲ್ಲಿ ಇಂಥ ಧೀಮಂತರು ಹೋಗ್ತಿರೋದು ಭಾಳ ದುಃಖ ಸಂಗತಿ. ಅವ್ರು ಇರಬೇಕು ಸರ್, ಮಾರ್ಗದರ್ಶನ ಮಾಡ್ತಾ ಇರಬೇಕು. ಭಾಳ ಬೇಸರ ಅನಿಸುತ್ತೆ. ಇದಕ್ಕಿಂತ ಇನ್ನೂ ಹೆಚ್ಚು ಹೇಳೋದು ಕಷ್ಟ ಆಗುತ್ತೆ ಸರ್. Thank you.